ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Kannada Education ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪ್ರಮುಖ ಪ್ರಚಲಿತ ಘಟನೆಗಳನ್ನು ತಿಳಿಸುತ್ತೇವೆ. ಈ ಎಲ್ಲ ಪ್ರಶ್ನೆಗಳು ಮುಂದೆ ಬರುತ್ತಿರುವ ಕೆ ಇ ಎ ಮತ್ತು ಪಿ ಸಿ ಪರೀಕ್ಷೆಗಳಿಗೆ ನಿಮಗೆ ಸಹಾಯವಾಗುತ್ತದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಒಂದನೇ ಪ್ರಶ್ನೆ, ಇತ್ತೀಚೆಗೆ ಸಂವಿಧಾನದ ಇನ್ನೂರ ನಲವತ್ತನೇ ವಿಧಿಗೆ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶವನ್ನು ಸೇರ್ಪಡೆಗೊಳಿಸಲಾಗಿದೆ? ಉತ್ತರ ಸಿ ಚಂಡೀಗಢ. ಸ್ನೇಹಿತರೆ, ಪಂಜಾಬ್ ರಾಜ್ಯದಲ್ಲಿರುವ ಚಂಡೀಗಢ ಕೇಂದ್ರಾಡಳಿತ ಪ್ರದೇಶವನ್ನು ಸಂವಿಧಾನದ ನೂರ ಮೂವತ್ತೊಂದನೇ ತಿದ್ದುಪಡಿಯ ಮೂಲಕ ಇನ್ನೂರ ನಲವತ್ತನೇ ವಿಧಿಯ ಅಡಿಯಲ್ಲಿ ಸೇರ್ಪಡಿಸಲಾಗಿದೆ. ಎರಡನೇ ಪ್ರಶ್ನೆ, ತಂತ್ರಜ್ಞಾನ ಮತ್ತು ನಾವೀನ್ಯತೆ ಕ್ಷೇತ್ರದಲ್ಲಿ ಬೆಳವಣಿಗೆ ಮತ್ತು ಪರಸ್ಪರ ಸಹಕಾರವನ್ನು ಉತ್ತೇಜಿಸಲು ಭಾರತ ಯಾವ ಯಾವ ದೇಶಗಳೊಂದಿಗೆ ತ್ರಿರಾಷ್ಟ್ರ ಒಪ್ಪಂದ ಮಾಡಿಕೊಂಡಿದೆ? ಉತ್ತರ B Bharat, Canada, Australia. G twenty ಶೃಂಗಸಭೆಯಲ್ಲಿ ಭಾರತ, ಕೆನಡಾ ಮತ್ತು ಆಸ್ಟ್ರೇಲಿಯಾ ಮೂರು ರಾಷ್ಟ್ರಗಳು ತಂತ್ರಜ್ಞಾನ, ನಾವೀನ್ಯತೆ, ಸಂಶೋಧನೆ ಮತ್ತು ಸ್ಮಾರ್ಟ್ ಆಪ್ಗಳ ಅಭಿವೃದ್ಧಿಗಾಗಿ ತ್ರಿಪಕ್ಷೀಯ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದೆ. ತ್ರಿಪಕ್ಷೀಯ ಒಪ್ಪಂದದ ಉದ್ದೇಶಗಳೆಂದರೆ ಒಂದು, ತಂತ್ರಜ್ಞಾನ ಮತ್ತು ಸಂಶೋಧನೆಯಲ್ಲಿ ಸಹಕಾರ; ಎರಡು, A I, quantum, cyber security ಕ್ಷೇತ್ರಗಳಲ್ಲಿ ಅಭಿವೃದ್ಧಿ; ಮೂರನೆಯದು, ನೈಪುಣ್ಯತೆಯನ್ನು ಉತ್ತೇಜಿಸುವ ಜೊತೆಗೆ ಸಂಯುಕ್ತ ಯೋಜನೆಗಳನ್ನು ಕೈಗೊಳ್ಳುವುದು; ನಾಲ್ಕನೆಯದು, ಸ್ಮಾರ್ಟ್ ಆಪ್ಗಳ ಅಂತಾರಾಷ್ಟ್ರೀಯ ಸಹಕಾರಕ್ಕೆ ವೇದಿಕೆ. ಇದು ತ್ರಿಪಕ್ಷೀಯ ಒಪ್ಪಂದದ ಉದ್ದೇಶಗಳಾಗಿವೆ. ಮೂರನೇ ಪ್ರಶ್ನೆ, ಇತ್ತೀಚೆಗೆ ಪತ್ತೆಯಾದ ದೈತ್ಯ ಜೇಡ ಯಾವ ಕುಲಕ್ಕೆ ಸೇರಿದೆ? ಉತ್ತರ ಸಿ ನೆಫಿಲಾ ಕುಲಕ್ಕೆ ಸೇರಿದೆ. ಸ್ನೇಹಿತರೆ, ದೈತ್ಯ ಜೇಡವು ಗಾತ್ರದಲ್ಲಿ ದೊಡ್ಡದು ಮತ್ತು ಉದ್ದವಾದ ಜಾಲಗಳನ್ನು ನಿರ್ಮಿಸುವ ಸಾಮರ್ಥ್ಯ ಹೊಂದಿದೆ. ಇದು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸಾಸರವಾಡ ಪ್ರದೇಶದಲ್ಲಿ ನಫಿಲಾ ಎಂಬ ಕುಲಕ್ಕೆ ಸೇರಿದ ಜೇಡವು ಕಂಡುಬಂದಿದೆ. ನಾಲ್ಕನೇ ಪ್ರಶ್ನೆ, ಬೆಂಗಳೂರು ತಂತ್ರಜ್ಞಾನ ಶೃಂಗಸಭೆಯಲ್ಲಿ ಅನಾವರಣಗೊಂಡ ಭಾರತದ ಮೊದಲ ಕ್ವಾಂಟಮ್ ಸಿಟಿ ಎಂದರೇನು? ಉತ್ತರ ಉತ್ತರ ಎ ಕ್ವಾಂಟಮ್ ತಂತ್ರಜ್ಞಾನಗಳಿಗೆ ಮೀಸಲಾದ ಸಂಶೋಧನೆ ಮತ್ತು ವಾಣಿಜ್ಯೀಕರಣ ಕೇಂದ್ರ. ಕ್ವಾಂಟಮ್ ತಂತ್ರಜ್ಞಾನಗಳ ಸಂಶೋಧನೆ, ಅಭಿವೃದ್ಧಿ ಮತ್ತು ವಾಣಿಜ್ಯೀಕರಣ ಮಾಡಲು ವಿನ್ಯಾಸಗೊಳಿಸಲಾದ ಸಮಗ್ರ ಪರಿಸರ ವ್ಯವಸ್ಥೆ ಆಗಿದೆ. ಭಾರತದ ಮೊದಲ ಕ್ವಾಂಟಮ್ ಸಿಟಿಯಲ್ಲಿ ವಿಶ್ವವಿದ್ಯಾಲಯಗಳು, ಸಂಶೋಧನಾ ಪ್ರಯೋಗಾಲಯಗಳು, ಕೈಗಾರಿಕಾ ಘಟಕಗಳು, ಸ್ಮಾರ್ಟ್ಅಪ್ಗಳು ಎಲ್ಲವನ್ನೂ ಒಂದೇ ಸ್ಥಳದಲ್ಲಿ ಸೇರಿಸುವ ನವೀನ ಹೆಜ್ಜೆ ಇದಾಗಿದೆ. ಐದನೇ ಪ್ರಶ್ನೆ, ಭಾರತವು ಇತ್ತೀಚೆಗೆ ಸಿಕಲ್ ಸೆಲ್ ಕಾಯಿಲೆಗಾಗಿ ಪ್ರಾರಂಭಿಸಿದ ತನ್ನ ಮೊದಲ ಸ್ಥಳೀಯ C R I S P R ಆಧಾರಿತ ಜೀನ್ ಥೆರಪಿಯಾದ ಬಿರ್ಸಾ ಒನ್ not one ಅನ್ನು ಯಾರು ಅಭಿವೃದ್ಧಿಪಡಿಸಿದ್ದಾರೆ?
ಉತ್ತರ C Institute of Genomics and Integrated Biology C S I R ಮತ್ತು I G I B. ಇದಕ್ಕೆ ಭಗವಾನ್ ಬಿರ್ಸಾ ಮುಂಡಾ ಅವರ ಗೌರವಾರ್ಥವಾಗಿ ಬಿರ್ಸಾ ಒನ್ ಜೀರೋ ಒನ್ ಎಂದು ಹೆಸರಿಡಲಾಗಿದೆ. ಆರನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಹೈಲಿ ಗುಬ್ಬಿ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ? ಉತ್ತರ ಡಿ ಇಥಿಯೋಪಿಯಾ. ಸ್ನೇಹಿತರೆ, ಆಸ್ಟ್ರೇಲಿಯಾ ಖಂಡದ ಇಥಿಯೋಪಿಯಾ ದೇಶದ ಒರೋಮಿಯಾ ಎಂಬ ಪ್ರದೇಶದಲ್ಲಿ ಹೈಲಿಗುಬ್ಬಿ ಎಂಬ ಜ್ವಾಲಾಮುಖಿ ಹೊರಹೊಮ್ಮಿದೆ. ಹಾಗೆಯೇ ಸ್ಫೋಟದ ಪರಿಣಾಮವಾಗಿ ಭಸ್ಮ, ಅನಿಲಗಳು ಹಾಗೂ ಲಾವಾ ಹರಿವು ಕಂಡುಬಂದಿದೆ. ಏಳನೇ ಪ್ರಶ್ನೆ, Global Space two thousand thirty ಉಪಕ್ರಮವನ್ನು ಯಾವ ಸಂಸ್ಥೆ ಪ್ರಾರಂಭಿಸಿದೆ? ಉತ್ತರ ಸಿ ವಿಶ್ವ ಆರೋಗ್ಯ ಸಂಸ್ಥೆ W H O. Global Space two thousand thirty ಉಪಕ್ರಮದ ಮುಖ್ಯ ಉದ್ದೇಶ ಗುರಿ ಏನೆಂದರೆ ತುರ್ತು ವೈದ್ಯಕೀಯ ಶಸ್ತ್ರಚಿಕಿತ್ಸೆ ಮತ್ತು ಅನಸ್ತೇಷಿಯಾ ಸೇವೆಗಳನ್ನು ಸುಧಾರಿಸುವುದು. ಎಂಟನೇ ಪ್ರಶ್ನೆ, ಇತ್ತೀಚೆಗೆ ಜಾಗತಿಕ ಚುನಾವಣಾ ಆಯೋಗದ ಅಧ್ಯಕ್ಷರಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? ಉತ್ತರ ಸಿ ಜ್ಞಾನೇಶ್ ಕುಮಾರ್ ಇವರನ್ನು ಇತ್ತೀಚೆಗೆ ಜಾಗತಿಕ ಚುನಾವಣಾ ಆಯೋಗದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಒಂಬತ್ತನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದು ಜಿ ಟ್ವೆಂಟಿ ಶೃಂಗಸಭೆಯ ಥೀಮ್ ಯಾವುದು? ಉತ್ತರ ಸಿ ಸೌಹಾರ್ದತೆ, ಸಮಾನತೆ ಮತ್ತು ಸುಸ್ಥಿರತೆ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದು ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಅತಿಥಿಯ ದೇಶ ದಕ್ಷಿಣ ಆಫ್ರಿಕಾ, ನಡೆದ ಸ್ಥಳ ಜೋಹಾನ್ಸ್ಬರ್ಗ್, ದಕ್ಷಿಣ ಆಫ್ರಿಕಾ. ಭಾರತದಿಂದ ಭಾಗವಹಿಸಿದವರು ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಮತ್ತು ಪ್ರಧಾನಿ ಮೋದಿಯವರು ಭಾಗವಹಿಸಿದರು. ಇವರು ಜಾಗತಿಕ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದರು. ಈ ಸಭೆಗೆ ಭಾರತದ ಸಂದೇಶ ಏನಾಗಿತ್ತೆಂದರೆ ಜಾಗತಿಕ ದಕ್ಷಿಣದ ಧ್ವನಿಯನ್ನು ಬಲಪಡಿಸುವುದು, ಭಯೋತ್ಪಾದನೆ ಮತ್ತು ಡ್ರಗ್ಸ್ ಮಾಫಿಯಾ ವಿರುದ್ಧ ಜಾಗತಿಕ ಕ್ರಮ ಅತ್ಯಗತ್ಯ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದರ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ತಂತ್ರಜ್ಞಾನ, ನಾವೀನ್ಯತೆ, ಸಂಶೋಧನೆ ಮತ್ತು ಸ್ಟಾರ್ಟ್ ಅಪ್ಗಳ ಅಭಿವೃದ್ಧಿಗಾಗಿ ಭಾರತ, ಆಸ್ಟ್ರೇಲಿಯಾ ಮತ್ತು ಕೆನಡಾ ತ್ರಿರಾಷ್ಟ್ರ ಒಪ್ಪಂದ ಮಾಡಿಕೊಂಡವು. ಜಿ ಟ್ವೆಂಟಿ ಶೃಂಗಸಭೆಯ ಹದಿನೆಂಟನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದಲ್ಲಿ ನಡೆಯಿತು. ಹಾಗೆ ಜಿ ಟ್ವೆಂಟಿ ಶೃಂಗಸಭೆಯ ಹತ್ತೊಂಬತ್ತನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬ್ರೆಜಿಲ್ ದೇಶದಲ್ಲಿ ನಡೆಯಿತು. ಹಾಗೆಯೇ ಇಪ್ಪತ್ತನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತೈದು ದಕ್ಷಿಣ ಆಫ್ರಿಕಾದಲ್ಲಿ ನಡೆಯಿತು. ಜಿ ಟ್ವೆಂಟಿ ಶೃಂಗಸಭೆಯ ಇಪ್ಪತ್ತೊಂದನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತಾರು ಅಮೆರಿಕದಲ್ಲಿ ನಡೆಯುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಶೃಂಗಸಭೆಯ ಅಧ್ಯಕ್ಷತೆ ಭಾರತ, ನಡೆದ ಸ್ಥಳ ನವದೆಹಲಿಯ ಪ್ರಗತಿ ಮೈದಾನದ ಭಾರತ್ ಮಂಟಪದಲ್ಲಿ. ಇದರ ಥೀಮ್ ಏನೆಂದರೆ ವಸುದೈವ ಕುಟುಂಬಕಂ, ವಸುದೈವ ಕುಟುಂಬಕಂ ಅಥವಾ ಒಂದು ಭೂಮಿ, ಒಂದು ಕುಟುಂಬ, ಒಂದು ಭವಿಷ್ಯ. ಆಫ್ರಿಕನ್ ಯೂನಿಯನ್ ಅನ್ನು ಶಾಶ್ವತ ಸದಸ್ಯರಾಗಿ ಸೇರಿಸಿಕೊಳ್ಳುವ ಐತಿಹಾಸಿಕ ನಿರ್ಧಾರಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರರ ಶೃಂಗಸಭೆಯು ಸಾಕ್ಷಿಯಾಯಿತು. ಹತ್ತನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತಾರರ ಜಾಗತಿಕ ದೊಡ್ಡ ಬೆಕ್ಕುಗಳ ಶೃಂಗಸಭೆಯನ್ನು ಯಾವ ದೇಶ ಆಯೋಜಿಸಿದೆ? ಉತ್ತರ ಬಿ ಭಾರತ. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಎರಡು ಸಾವಿರದ ಇಪ್ಪತ್ತಾರನೇ I B C A ಶೃಂಗಸಭೆಯ ಆತಿಥ್ಯ ದೇಶವಾಗಿ ನಮ್ಮ ಭಾರತ ವಹಿಸುತ್ತದೆ. ಇದರ ಇಪ್ಪತ್ತೇಳನೇ ರಾಷ್ಟ್ರ ಯಾವುದೆಂದರೆ ಅದು ನೇಪಾಳ. ಹನ್ನೊಂದನೇ ಪ್ರಶ್ನೆ, ಇತ್ತೀಚೆಗೆ ಅನಂತ್ ಅಂಬಾನಿ ಸ್ಥಾಪಿಸಿದ ವನ್ಯಜೀವಿ ಸಂರಕ್ಷಣಾ ಕೇಂದ್ರದ ಹೆಸರು ಯಾವುದು? ಉತ್ತರ ಎ ವನತಾರ. ವನತಾರ ವನ್ಯಜೀವಿ ಸಂರಕ್ಷಣಾ ಕೇಂದ್ರವು ಗುಜರಾತ್ ರಾಜ್ಯದ ಜಾಮ್ ನಗರದಲ್ಲಿದೆ. ಇದನ್ನು ಅನಂತ್ ಅಂಬಾನಿ ಅವರು ಸ್ಥಾಪಿಸಿದ್ದಾರೆ. ಹನ್ನೆರಡನೇ ಪ್ರಶ್ನೆ, ಇತ್ತೀಚೆಗೆ ತನ್ನ ಹದಿನಾರು ವರ್ಷದೊಳಗಿನ ಮಕ್ಕಳಿಗೆ ಸಾಮಾಜಿಕ ಮಾಧ್ಯಮ ಬಳಕೆಯನ್ನು ನಿಷೇಧಿಸಿದ ದೇಶ ಯಾವುದು? ಉತ್ತರ ಸಿ ಆಸ್ಟ್ರೇಲಿಯಾ. ಆಸೀಸ್ ರಾಜ್ಯದಲ್ಲಿ ಸಣ್ಣದಾಗಿ ಪ್ರಾರಂಭವಾದ ಈ ಉದ್ದೇಶ ದೇಶದ ಮಟ್ಟದಲ್ಲಿ ಹದಿನಾರು ವರ್ಷದ ಒಳಗಿನ ಮಕ್ಕಳಿಗೆ ಸಾಮಾಜಿಕ ಮಾಧ್ಯಮ ನಿಷೇಧಿಸಲಾಗಿದೆ. ಹದಿಮೂರನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಮಣ್ಣಿನ ದಿನದ ಥೀಮ್ ಯಾವುದು? ಉತ್ತರ ಸಿ ಆರೋಗ್ಯಕರ ನಗರಗಳಿಗೆ ಆರೋಗ್ಯಕರ ಮಣ್ಣು. ಸ್ನೇಹಿತರೆ, ಪ್ರತಿ ವರ್ಷ ಡಿಸೆಂಬರ್ ಐದರಂದು ವಿಶ್ವ ಮಣ್ಣಿನ ದಿನವನ್ನಾಗಿ ಆಚರಿಸುತ್ತಾರೆ. ಹಾಗೆಯೇ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ಥೀಮ್ ಏನೆಂದರೆ, ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನೆಂದರೆ ಧ್ವನಿಯಿಂದ ಕ್ರಿಯೆಗೆ. ಇದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ಥೀಮ್ ಆಗಿದೆ. ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೈದರಂದು ಆಚರಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನ ಥೀಮ್ ಏನೆಂದರೆ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗೊಳಿಸುವುದು. ಹದಿನಾಲ್ಕನೇ ಪ್ರಶ್ನೆ, ದೊಡ್ಡ ಪ್ರಮಾಣದ ಬುಡಕಟ್ಟು ಕೇಂದ್ರಿತ ಜೀನೋಮ್ ಅನುಕ್ರಮ ಯೋಜನೆಯನ್ನು ಪ್ರಾರಂಭಿಸಿದ ಮೊದಲ ಭಾರತೀಯ ರಾಜ್ಯ ಯಾವುದು? ಉತ್ತರ ಡಿ ಗುಜರಾತ್. ಗುಜರಾತ್ ರಾಜ್ಯವು ಮೊದಲ ಬಾರಿಗೆ ಬುಡಕಟ್ಟು ಸಮುದಾಯಗಳ ಜನ್ಯ ಮಾಹಿತಿ ಅಧ್ಯಯನಕ್ಕಾಗಿ ಜೀನೋಮ್ ಕೌನ್ಸ್ ಜೀನೋಮ್ ಸೀಕ್ವೆನ್ಸಿಂಗ್ ಯೋಜನೆಯನ್ನು ಪ್ರಾರಂಭಿಸಿದೆ. ಹದಿನೈದನೇ ಪ್ರಶ್ನೆ, ಈಜಿಪ್ಟ್ನ ಪೆಟ್ರೋಲಿಯಂ ಮತ್ತು ಅನಿಲ ಸಂಪನ್ಮೂಲ ಸಚಿವಾಲಯ ಇತ್ತೀಚೆಗೆ ಹೊಸ ನೈಸರ್ಗಿಕ ಅನಿಲ ಆವಿಷ್ಕಾರವನ್ನು ಯಾವ ಪ್ರದೇಶದಲ್ಲಿ ಘೋಷಿಸಿದೆ? ಉತ್ತರ ಬಿ ಪಶ್ಚಿಮ ಮರುಭೂಮಿ.
ಈಜಿಪ್ಟ್ನ ಪಶ್ಚಿಮ ಮರುಭೂಮಿ ಪ್ರದೇಶವು ದೇಶದ ಪ್ರಮುಖ ಹೈಡ್ರೋಕಾರ್ಬನ್ ಉತ್ಪಾದನಾ ವಲಯವಾಗಿದ್ದು, ಇತ್ತೀಚೆಗೆ ಇಲ್ಲಿ ಹೊಸ ನೈಸರ್ಗಿಕ ಅನಿಲ ಸಂಗ್ರಹ ಪತ್ತೆಯಾಗಿರುವುದಾಗಿ ಸರ್ಕಾರ ಘೋಷಿಸಿದೆ. ಇದು ಈಜಿಪ್ಟ್ನ ಇಂಧನ ಭದ್ರತೆ ಮತ್ತು ರಫ್ತು ಸಾಮರ್ಥ್ಯವನ್ನು ಹೆಚ್ಚಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಹದಿನಾರನೇ ಪ್ರಶ್ನೆ, ಇತ್ತೀಚೆಗೆ ಪತ್ತೆಯಾದ ಚಾಳುಕ್ಯರ ಲಾಂಛನ ಯಾವ ದೇವಾಲಯದಲ್ಲಿ ಕಂಡುಬಂದಿದೆ? ಉತ್ತರ ಸಿ ಸಂಗಮೇಶ್ವರ ದೇವಾಲಯ. ಇತ್ತೀಚೆಗೆ ಬಾಗಲಕೋಟೆ ಜಿಲ್ಲೆಯ ಅಮೀನಗಡದಲ್ಲಿ ಸಂಗಮೇಶ್ವರ ದೇವಾಲಯದಲ್ಲಿ ಚಾಳುಕ್ಯರ ಲಾಂಛನ ಪತ್ತೆಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು, ಕೇಂದ್ರ ಸಚಿವ ಸರ್ಬಾನಂದ ಸೋನೋವಾಲ್ ಅವರು ಅನಾವರಣಗೊಳಿಸಿದ ಭಾರತದ ಮೊದಲ ಶೂನ್ಯ ಹೊರಸೂಸುವಿಕೆ ವಿದ್ಯುತ್ ಟಗ್ ಯೋಜನೆಯ ಹೆಸರು ಏನು ಮತ್ತು ಇದನ್ನು ಎಲ್ಲಿ ಅನಾವರಣಗೊಳಿಸಿದರು? ಉತ್ತರ ಬಿ ಪರಮಶುದ್ಧ್, ಕೊಚ್ಚಿ. ಕೇಂದ್ರ ಬಂದರು ಸಾಗಣೆ ಮತ್ತು ಜಲಮಾರ್ಗ ಸಚಿವರಾದ ಸರ್ಬಾನಂದ ಸೋನೋವಾಲ್ರವರು ಭಾರತದ ಮೊದಲ ಶೂನ್ಯ ಹೊರಸೂಸುವಿಕೆ ವಿದ್ಯುತ್ ಟಗ್ ಯೋಜನೆಯನ್ನು ಕೇರಳ ರಾಜ್ಯದ ಕೊಚ್ಚಿಯಲ್ಲಿ ಅನಾವರಣಗೊಳಿಸಿದ್ದಾರೆ. ಈ ಯೋಜನೆಯನ್ನು ಹಸ್ ಹಸಿರು ಹಡಗು ನಿರ್ಮಾಣ ಉಪಕ್ರಮದ ಅಡಿಯಲ್ಲಿ ಪರಮಶುದ್ಧ್ ಎಂಬ ಹೆಸರಿನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಉದ್ದೇಶ ಹಡಗು ನಿರ್ಮಾಣ ಕ್ಷೇತ್ರದಲ್ಲಿ ಪರಿಸರ ಸ್ನೇಹಿ ತಂತ್ರಜ್ಞಾನಗಳನ್ನು ಉತ್ತೇಜಿಸಿ ಶೂನ್ಯ ಕಾರ್ಬನ್ ಉತ್ಸರ್ಜನೆ ಸಾಧಿಸುವುದು. ಹದಿನೆಂಟನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ಮಹಾಕವಿ ಕುವೆಂಪು ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಉತ್ತರ ಸಿ ರಾಮಣ್ಣ ಕೋಡಿ ಹೊಸಳ್ಳಿ. ಬೆಂಗಳೂರು ಕನ್ನಡ ಜಲಶಕ್ತಿ ಕೇಂದ್ರ ನೀಡುವ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮಹಾಕವಿ ಕುವೆಂಪು ಪ್ರಶಸ್ತಿಯನ್ನು ಕನ್ನಡ ಪರ ಹೋರಾಟಗಾರ ಮತ್ತು ಪತ್ರಕರ್ತರಾದ ರಾಮಣ್ಣ ಕೋಡಿಹೊಸಳ್ಳಿಯವರಿಗೆ ನೀಡಲಾಗಿದೆ. ಹತ್ತೊಂಬತ್ತನೇ ಪ್ರಶ್ನೆ, ಯಾವ ರಾಜ್ಯವು ನಕ್ಸಲ್ ಮುಕ್ತ ರಾಜ್ಯ ಎಂದು ಘೋಷಿಸಿದೆ? ಉತ್ತರ ಎ ಮಧ್ಯಪ್ರದೇಶ. ಸ್ನೇಹಿತರೆ, ಬಾಲ್ಘಾಟ್ ಜಿಲ್ಲೆಯಲ್ಲಿ ಇಬ್ಬರು ನಕ್ಸಲರು ಶರಣಾಗತಿಯೊಂದಿಗೆ ಮಧ್ಯಪ್ರದೇಶ ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರು ಮಾವೋವಾದಿಗಳ ಬೆದರಿಕೆಯಿಂದ ಮುಕ್ತವಾಗಿದೆ ಎಂದು ಘೋಷಿಸಿದ್ದಾರೆ. ಇಪ್ಪತ್ತನೇ ಪ್ರಶ್ನೆ, ಐವತ್ಮೂರನೇ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಉತ್ತರ ಸಿ ಸೂರ್ಯಕಾಂತ್ ಇವರನ್ನು ಐವತ್ಮೂರನೇ ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ನೇಮಕ ಮಾಡಲಾಗಿದೆ. ಹಾಗೆಯೇ ಭಾರತದ ಮುಖ್ಯ ಮಾಹಿತಿ ಆಯುಕ್ತರಾಗಿ ಕುಮಾರ್ ಗೋಯಲ್ ಅವರನ್ನು ನೇಮಿಸಲಾಗಿದೆ. ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.